ಇಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಸುಲಭವಾಗಿ ಎದುರಿಸಲು ಪುಸ್ತಕಗಳ ಅಧ್ಯಯನ ಬಹಳ ಸಹಾಯ ಮಾಡುತ್ತದೆ ಎಂದು ಚಳ್ಳಕೆರೆ ತಾಲೂಕು ಗ್ಯಾರಂಟಿ ಯೋಜನಾ ಸಮಿತಿಯ ಅಧ್ಯಕ್ಷರಾದ ಶ್ರೀ ಗದ್ದಿಗೆ ತಿಪ್ಪೇಸ್ವಾಮಿ ತಿಳಿಸಿದ್ದಾರೆ. ಚಳ್ಳಕೆರೆ ತಾಲೂಕಿನ ಸಿದ್ದಾಪುರ ಗ್ರಾಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಗ್ರಂಥಾಲಯಕ್ಕೆ ಸಮಾಜ ಸೇವಕ ಯತೀಶ್ ಎಂ ಸಿದ್ದಾಪುರ ಅವರು ನೀಡಿದ ಹಲವಾರು ಉಪಯುಕ್ತ ಪುಸ್ತಕಗಳನ್ನು ಕೊಡುಗೆಯಾಗಿ ಸ್ವೀಕರಿಸಿ ಅವರು ಮಾತನಾಡಿದರು. ಕಾರ್ಯಕ್ರಮದ ನಿರೂಪಣೆಯನ್ನ ಮನುಶ್ರೀ ಸಿದ್ದಾಪುರ ಮಾಡಿದ್ರು. ಈ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ದ್ಯಾಮಲಾಂಬ ತಿಪ್ಪೇಸ್ವಾಮಿ, ರೇಣುಕಮ್ಮ ದ್ಯಾಮಣ್ಣ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಟಿ ಗಿರಿಯಪ್ಪ, ರೆಡ್ಡಿಹಳ್ಳಿ ಮಂಜುನಾಥ, ಬಸಲಿಂಗಪ್ಪ, ಮೇಘನಾಥ ಉಪಸ್ಥಿತರಿದ್ದರು.
ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಮಂಗಮ್ಮ ರಂಗಸ್ವಾಮಿ ಅವರೇ, ಅದೇ ರೀತಿಯಾಗಿ ಅವರಿಗೆ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ರೇಣುಕಮ್ಮ ರೇವಣ್ಣವರೇ, ಇನ್ನೋರ್ವ ಸದಸ್ಯರಾಗಿರ್ತಕ್ಕಂಥ ದ್ಯಾಮಲಾಂಬ ತಿಪ್ಪೇಸ್ವಾಮಿ ಅವರೇ, ನಮ್ಮ ಜೊತೆಗೂಡಿ ಬಂದಿರತಕ್ಕಂಥ ಬಿ ಎಸ್ ಎನ್ ಬ್ಯಾಂಕಿನ ಡೈರೆಕ್ಟರ್ ಆಗಿರ್ತಕ್ಕಂಥ ತಿಪ್ಪೇರುದ್ರಪ್ಪನವರೇ ಮತ್ತು ನಮ್ಮೂರಿನ ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಮಂಜುನಾಥ್ ಅವರೇ, ರಂಗಸ್ವಾಮಿ ಅವರೇ, ಮಾಜಿ ಬಿ ಎಸ್ ಎಸ್ ಎನ್ ಸದಸ್ಯರಾಗಿರ್ತಕ್ಕಂಥ ರಂಗಸ್ವಾಮಿ ಅವರೇ ಮತ್ತು ನಿವೃತ್ತ ಶಿಕ್ಷಕರು, ಈಗ ತಾನೇ ಸ್ವಾಗತ ಭಾಷಣವನ್ನು ಮಾಡಿರ್ತಕ್ಕಂಥ ರಂಗಸ್ವಾಮಿ ಅವರೇ, ಈಗ ತಾನೇ ಹಲವಾರು ಎಲೆಮರೆಕಾಯಿ ಇದ್ದಾಗೆ ನಮ್ಮ ಯತೀಶ್. ಯತೀಶು ನಾನು ಚಳ್ಳಕೆರೆಯಲ್ಲಿ ಪ್ರತಿದಿನ ಯಾವುದಾದ್ರೂ ಒಂದು ವಾಟ್ಸಪ್ಪಲ್ಲಿ ಮತ್ತು ಪೇಪರ್ನಲ್ಲಿ ನೋಡ್ತಾ ಇರ್ತೇನೆ. ಇನ್ನು ಎಲೆಮರೆಕಾಯಿ ಇದ್ದಂಗೆ ಹುಡುಗ, ನಾವೆಲ್ಲಾದರೂ ಫಂಕ್ಷನಲ್ಲಿದ್ದರೆ ದೂರ ಕುತ್ಕೊಂತಾರೆ ಮತ್ತು ಹಲವಾರು ವಿಚಾರಗಳನ್ನು ತಿಳ್ಕೊಳ್ಳೋದು ತಿಳ್ಕೊಂಡು ಹೇಳಿದ್ನಲ್ಲ, ಅಂಬೇಡ್ಕರ್ ಈಗ ಮುನ್ನೂ ಮೂವತ್ತೆರಡು ಡಿಗ್ರಿಗಳನ್ನು ಪಡೆದಾರೆ. ಇಡೀ ಪ್ರಪಂಚದಲ್ಲೇ ಯಾರೂ ಅಷ್ಟು ಡಿಗ್ರಿಗಳನ್ನು ಮಾಡಿಲ್ಲ. ಅದು ಬಿಟ್ಟರೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಹನ್ನೆರಡು ಡಿಗ್ರಿಗಳನ್ನು ಪಡೆದಾರೆ. ಅದು ಬಿಟ್ಟರೆ ಇನ್ಯಾರೂ ಅಷ್ಟೊಂದು ಡಿಗ್ರಿಗಳನ್ನು ಪಡೆದಿಲ್ಲ. ಅಂಥ ಒಂದು ನಮ್ಮೂರಿನ ಒಬ್ಬ ನಾನು ಯತೀಶ್ ಅಂತ ಒಬ್ಬ ಯುವಕ ನಮ್ಮೂರಲ್ಲಿ ಇಂಥ ಒಂದು ಪುಸ್ತಕದ ಒಂದು ನಾಲೆಡ್ಜನ್ನು ಬೆಳೆಸ್ಕೊಂಡು ಇವತ್ತು ಇಡೀ ಚಳ್ಳಕೆರೆ ತಾಲೂಕಲ್ಲಿ ಸಿದ್ದಾಪುರ ಯತೀಶ್ ಅಂತ ಹೆಸರು ಮಾಡಿರೋದಕ್ಕೆ ನನಗೆ ಭಾಳ ಹೆಮ್ಮೆ ಆಗ್ತಿದೆ. ಯಾಕಂದರೆ ನಮ್ಮ ಗ್ರಾಮದವರೇ ಆಗಿರ್ತಕ್ಕಂಥ ಒಬ್ಬ ಚಿಕ್ಕ ಹುಡುಗ ಇವತ್ತು ಈ ಮಟ್ಟಕ್ಕೆ ಬೆಳೆದು ಎಲ್ಲರೊಟ್ಟಿಗೆ ಆ ಶಾರದಾ ಆಶ್ರಮದಲ್ಲಿ ಪ್ರತಿಯೊಂದು ಪ್ರವಚನವನ್ನು ಮಾಡ್ತಕ್ಕಂಥ ಮುಂಚೂಣಿಯಲ್ಲಿ ಇರ್ತಾನೆ. ಅಲ್ಲಿ ಎಂತೆಂಥ ಅಲ್ಲಿ ಮುಂಚೂಣಿ ಜನಾಂಗದವರು ಇರ್ತಾರೆ. ಆ ಜನಾಂಗದವರಿಗೆ ವಿಶ್ವಾಸವನ್ನು ಗಳಿಸ್ಕೊಂಡು ಹೆಣ್ಣು ಮಕ್ಕಳ ಜೊತೆಗೆ ಒಂದು ಒಳ್ಳೆಯ ಒಡನಾಟವನ್ನು ಇಟ್ಕೊಂಡು ಅಲ್ಲಿ ಸುಸಂಸ್ಕೃತ ಇರ್ತಕ್ಕಂಥ ಜಾಗದಲ್ಲಿ ಒಂದು ಸ್ಥಳವನ್ನು ನಮ್ಮೂರಿನ ಯುವಕ ಪಡೆದಾನಂದರೆ ನಮ್ಮ ಗ್ರಾಮಕ್ಕೆ ಒಂದು ಹೆಮ್ಮೆ ಅದು. ಏಕೆಂದರೆ ಈ ಗ್ರಾಮದಲ್ಲಿ ಎಂತೆಂಥ ಮಹನೀಯರು ಈ ಗ್ರಾಮದಲ್ಲಿ ಹುಟ್ಟಿ ಒಂದು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿ ಇವತ್ತು ನಾವು ವಿದ್ಯಾಭ್ಯಾಸದಲ್ಲಿ ಹೆಚ್ಚು ಓದಿರ್ತಕ್ಕಂಥವ್ರು ಎಲ್ಲರೂ ಸಾಧನೆ ಮಾಡೋಕ್ಕಾಗೋದಿಲ್ಲ, ಹೆಚ್ಚು ಕಮ್ಮಿ ಓದಿರ್ತಕ್ಕಂಥವ್ರು ಸಾಧನೆ ಮಾಡೋಕ್ಕಾಗೋದಿಲ್ಲ. ಯಾರ್ಯಾರ ವ್ಯಕ್ತಿತ್ವ ಏನೇನಂತ ಯಾರು ಅಳತೆಗೋಲಲ್ಲಿ ಅಳತೆ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಅವರು ಹೆಚ್ಚಿನ ಇನ್ನೂ ಹೆಚ್ಚಿನ ನಮ್ಮ ಗ್ರಾಮಕ್ಕೆ ಏನಾದರೂ ನಿಮ್ಮ ಸಂಘದ ವತಿಯಿಂದ ಮತ್ತು ತಾಲೂಕಿನಲ್ಲಿ ಯಾರಾದ್ರೂ ಇನ್ನೂ ಕೊಡುಗೆ ದಾನಿಗಳಿದ್ದರೆ ನಮ್ಮ ಗ್ರಾಮದ ಒಂದು ಏಳಿಗೆಗೆ ಯಾವತ್ತೂ ನಾನು ಸಹ ನಿಮ್ಮ ಜೊತೆಗೆ ನನ್ನ ಗ್ರಾಮಕ್ಕೋಸ್ಕರ ಏನು ಬೇಕಾದರೂ ಸಹಾಯ ಮಾಡ್ತಕ್ಕಂಥ ಒಂದು ನಿನ್ನ ಏಳಿಗೆ ಜೊತೆಗೆ ನಮ್ಮದು ಗ್ರಾಮದ ಏನಾದರೂ ಸಹಾಯ ಬೇಕಾದರೆ ನಾವು ಕೊಡ್ಲಿಕ್ಕೆ ಯಾವಾಗಲೂ ಸಿದ್ಧ ಇರ್ತೀವಿ. ಮತ್ತು ಈಗ ನಮ್ಮ ಶಾಸಕರು ಈ ಗ್ರಾಮದಲ್ಲಿ ಚಳ್ಳಕೆರೆ ತಾಲೂಕಿನ ಒಂದು ತಾಲೂಕು ಮಟ್ಟದ ಒಂದು ಕಾರ್ಯಕ್ರಮವನ್ನು ನಮ್ಮ ಗ್ರಾಮದಲ್ಲಿ ಆಯೋಜನೆ ಮಾಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ನೀನು ಬಂದರೆ ನಿನಗೊಂದು ಸನ್ಮಾನ ಕಾರ್ಯಕ್ರಮವನ್ನು ಸಹ ನಾವು ಅಲ್ಲಿ ಇಟ್ಕೊಂತೀವಿ ಯತೀಶ್ಗೆ. ಹಾಗಾಗಿ ಇವತ್ತು ನನಗೆ ಕರೆಸಿ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ನಮ್ಮೂರಿನ ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೂ, ಸದಸ್ಯರಿಗೂ, ಊರಿನ ಎಲ್ಲ ನನ್ನ ಸ್ನೇಹಿತರಿಗೂ ವಂದಿಸಿ ನನ್ನ ಒಂದೆರಡು ಮಾತನ್ನು ಮುಗಿಸ್ತೀನಿ. ಅದೇ ರೀತಿಯಾಗಿ ಈ ಪುಸ್ತಕಗಳು ಈಗಾಗಲೇ ಆ ಯತೀಶ್ ಅವರು ಹೇಳ್ದಂಗೆ ಒಳ್ಳೆ ರೀತಿಯಿಂದ ಬಳಸ್ಕೋಬೇಕು. ಕೆಲವಾರು ಇಲ್ಲೆಲ್ಲ ಬೀಗ ಹೊಡೆಯೋದು ಅಂತಕ್ಕಂಥದ್ದು.
ಕಣಜ ಯಾವುದು ಸಾಹಿತ್ಯ ಕಣಜ ಅಂತ ಪುಸ್ತಕ. ಆ ಪುಸ್ತಕದಲ್ಲಿ ಜನರಲ್ ನಾಲೆಜ್ ಸಂಬಂಧಪಟ್ಟ ಹಲವಾರು ಅಂಶಗಳು ಅದು ಸಿಗ್ತವೆ. ಹಾಗಾಗಿ ಇಲ್ಲಿ ಬರುವಂತಹ ಓದುಗರು ಆ ದಯವಿಟ್ಟು ಆ ಪುಸ್ತಕಗಳ ಸದುಪಯೋಗವನ್ನು ಪಡ್ಕೋಬೇಕು. ಸುಮ್ಮನೆ ನಾವು ಕೊಟ್ಟೋಗಿದ್ದು ಸುಮ್ಮನೆ ಅಲ್ಲೇ ಧೂಳು ಹಿಡ್ದು ಧೂಳು ಬೀಳೋದ್ಕಿನ್ನ ಡೈಲಿ ಒಂದು ಸ್ವಲ್ಪ ಹೊತ್ತಾದ್ರೂ ಪುಸ್ತಕ ಓದುವಂಥ ಸಂಸ್ಕೃತಿಯನ್ನು ಬೆಳೆಸ್ಕೊಂಡ್ರೆ ಒಳಿತಾಗುತ್ತೆ. ಅದಕ್ಕೆ ನಾನೇ ಉದಾಹರಣೆಯಾಗಿ ನಿಲ್ತೀನಿ. ಕಳೆದ ಹದಿನೈದು ವರ್ಷಗಳಿಂದ ಪುಸ್ತಕಗಳನ್ನು ಓದ್ತೀನಿ, ಬರಿತೀನಿ, ಪುಸ್ತಕಗಳ ಬಗ್ಗೆ ಪರಿಚಯ ಮಾಡ್ತೀನಿ, ವಿಮರ್ಶೆ ಮಾಡ್ತೀನಿ, ಪುಸ್ತಕಗಳ ಬಗ್ಗೆ ಪರಿಚಯ ಮಾಡ್ತೀನಿ, ಮನೆ ಮನೆಗೆ ಹೋಗಿ ಪುಸ್ತಕಗಳ ಬಗ್ಗೆ ಹೇಳಿ ಅದ್ರ ಬಗ್ಗೆ ಮಾರಾಟ ಮಾಡ್ತೀನಿ. ಅಷ್ಟೆಲ್ಲ ಅನುಭವವನ್ನು ಪಡ್ಕೊಂಡಿದ್ದೇನೆ. ಹಾಗಾಗಿ ಪುಸ್ತಕಗಳನ್ನ ಅದಕ್ಕೆ ಇತ್ತೀಚೆಗೆ ಒಂದು ಮಾತು ಹೇಳ್ತಾರೆ, ಆ ನಮ್ಮ ಗಂಗಾವತಿ ಪ್ರಾಣೇಶ್ವರ ಕಾಮಿಡಿಯಲ್ಲಿ ಮಾತಾಡ್ತಾ ಹೇಳ್ತಾ ಇದ್ರು, ಯಾರು ಪುಸ್ತಕವನ್ನ ಹಿಡಿತಾನೋ ಅವನು ತಲೆ ಎತ್ತಿ ನಡೀತಾನೆ ಸಮಾಜದಲ್ಲಿ, ಯಾರು ಮೊಬೈಲ್ ಹಿಡಿತಾನೋ ಅವನು ಸಮಾಜದಲ್ಲಿ ತಲೆ ತಗ್ಗಿಸಿ ನಡೀತಾನೆ ಅಂತ. ಹಾಗಾಗಿ ಪುಸ್ತಕ ಓದಿದ್ರೆ ಆ ಪುಸ್ತಕ ಓದುವಂತ ವ್ಯಕ್ತಿ ಗತ್ತಾಗಿರ್ತಾನೆ, ತಲೆ ಎತ್ತಿ ನಡೀತಾನೆ ಸಮಾಜ, ಅವನು ಯಾರಿಗೂ ಹೆದರಲ್ಲ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೋಡಿದ್ರೆ ಅವ್ರು ಅವ್ರ ಮನೇಲಿ ಹೆಚ್ಚು ಕಮ್ಮಿ ಐವತ್ತು ಸಾವಿರ ಪುಸ್ತಕ ಇತ್ತು ಅಂತ ನಾವು ದಾಖಲೆಯಲ್ಲಿ ನೋಡ್ತೀವಿ. ಎಷ್ಟು ಜ್ಞಾನ ಇತ್ತು ಅವರಲ್ಲಿ. ಆದ್ರೂ ಅಷ್ಟು ಶೋಷಣೆ ಇತ್ತು, ಅಷ್ಟು ದಬ್ಬಾಳಿಕೆ ಇತ್ತು ಮೇಲ್ವರ್ಗದ್ದು, ಕೆರೆ ನೀರು ಮುಟ್ಲಿಕ್ಕೆ ಅವಕಾಶ ಕೊಡ್ತಿರಲಿಲ್ಲ, ಅಸ್ಪೃಶ್ಯ ಇತ್ತು, ಅಸ್ಪೃಶ್ಯತೆ ಇತ್ತು. ಅದ್ರ ಮಧ್ಯೆನೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವೆಲ್ಲ ಕಷ್ಟಗಳ ಮಧ್ಯೆ, ಸವಾಲುಗಳ ಮಧ್ಯೆ ಆ ಎಲ್ಲವ ಸಮಸ್ಯೆಗಳನ್ನ ಮೆಟ್ಟಿ ನಿಂತು ಅವರು ಒಂದು ದೈತ್ಯ ಪ್ರತಿಭೆಯಾಗಿ ಬೆಳೀತಾರೆ. ನಮಗೆ ಭಾರತದ ವಿಶಿಷ್ಟ ಸಂವಿಧಾನವನ್ನ ಕೊಡ್ತಾರೆ. ಆ ಜಗತ್ತಿ ಆ ಸಂವಿಧಾನ ಯಾವ ಜ-, ಯಾವ ಪ್ರಪಂಚ ಪ್ರಪಂಚದ ಯಾವ ದೇಶದಲ್ಲೂ ಈ ತರದ ಸಂವಿಧಾನ, ವಿಶಿಷ್ಟವಾದ ಸಂವಿಧಾನ ಇಲ್ಲ ಅಂತ ನಾವು ಹೇಳ್ಬೋದು. ಹಾಗಾಗಿ ನಾವು D doctor B R Ambedkar ಅವರ ಹೆಸರಲ್ಲಿ ಸ್ಥಾಪನೆ ಇರುವಂತಹ ಗ್ರಂಥಾಲಯದಲ್ಲಿ ಅವ್-, ಆ ಪುಸ್ತಕಗಳನ್ನು ದ-, ದಯವಿಟ್ಟು ಪ್ರತಿಯೊಬ್ಬರು, ವಿಶೇಷವಾಗಿ ಸಿದ್ದಾಪುರ ಗ್ರಾಮಸ್ಥರು ಸದುಪಯೋಗ ಪಡಿಸ್ಕೊಂಡು ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗುವಂತಹ ಎಲ್ಲ ಗಣ್ಯರಿಗೂ ಮತ್ತೆ ಆ, ಈ ಸಿದ್ದಾಪುರದ ಗ್ರಾಮಸ್ಥರಿಗೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ, ಇವತ್ತು ಒಂದು ವಿಶೇಷ ಕಾರ್ಯಕ್ರಮ. ನಾನು ಹಲವಾರು ಕಡೆ ಸಾಕಷ್ಟು ಸೇವಾ ಚಟುವಟಿಕೆಗಳನ್ನ ಮಾಡ್ತಾ ಬರ್ತಾ ಇದ್ದೇನೆ. ಅದರಲ್ಲಿ ಮುಂದುವರೆದ ಭಾಗವಾಗಿ ಇವತ್ತು ನಾನು ರೀಸೆಂಟ್ ಆಗಿ, ಅಂದ್ರೆ ಇತ್ತೀಚೆಗಷ್ಟೇ ಚಳ್ಳಕೆರೆ ತಾಲೂಕಲ್ಲಿ ಶಬ್ರೀನಾ ಮೊಹಮ್ಮದ್ ಅಲಿ ಅಂತ ಮುಸ್ಲಿಂ ದಂಪತಿಗಳು ಅವ್ರ ಮನೆಯಲ್ಲಿ ಒಂದು ಲೈಬ್ರರಿ ಮಾಡ್ಕೊಂಡಿದ್ದಾರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಗ್ರಂಥಾಲಯ ಅಂತ. ಅಲ್ಲಿಗೆ ನಾನು ಆ ಶಾರದಾಶ್ರಮದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಹಲವಾರು ಪುಸ್ತಕಗಳನ್ನು ಸಂಗ್ರಹಿಸಿದ್ದೆ. ಆ ಪುಸ್ತಕಗಳನ್ನ ಒಟ್ಟು ಮಾಡಿ ನಾನು ಒಂದು ನೂರು ಪುಸ್ತಕಗಳನ್ನ ಅಲ್ಲಿಗೆ ಕೊಟ್ಟು ಬಂದೆ. ಆವಾಗ ಅದನ್ನೆಲ್ಲ ತುಂಬಾ ಪ್ರಚಾರ ಮಾಡಿದೆ. ನಾನು ಸ್ವಲ್ಪ ಎಲ್ಲ ಯಾವುದೇ ಆಗಲಿ ಸಮಾಜಕ್ಕೆ ಗೊತ್ತಾಗ್ಲಿ ಅಂತ ನಮ್ಮನ್ನ ಪ್ರಚಾರ ಮಾಡ್ಕೊಳೋದಲ್ಲ, ಆದ್ರೆ ಆ ಒಳ್ಳೆ ಚಿಂತನೆಗಳು ಹೆಚ್ಚು ಜನಕ್ಕೆ ತಲುಪಬೇಕು ಅನ್ನೋ ದೃಷ್ಟಿಯಿಂದ ಸ್ವಲ್ಪ ಆ, ಆಗ್ತಾ ಇರ್ತೀನಿ ಪ್ರಚಾರ.